ನಮಸ್ತೆ ಸ್ನೇಹಿತರೆ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಶುಭ ಸಂಜೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಾಮಸ್ಮರಣೆಯಿಂದಲೇ ಜಗದೊಡೆಯ ನಾರಾಯಣ ಹೃದಯ ಕದ್ದ ಭಕ್ತ ಶಿರೋಮಣಿ ನಿನಗ್ಯಾರು ಸಾಟಿ ತಂದೆ. ಹೃದಯ ಕದ್ದ ಭಕ್ತ ಶಿರೋಮಣಿ ನೀವೇ, ನಿಮಗ್ಯಾರು ಸಾಟಿ ತಂದೆ. ಗುರುಗಳ ಗುರುವು ನೀವು, ನಿಮ್ಮ ದಿವ್ಯ ನಾಮವ ಜಪಿಸಲು ಬೇಕು ಪುಣ್ಯ ಕೋಟಿ ಕೋಟಿ. ಮಹಾಮಹಿಮ ನೀವೇ, ನನ್ನ ಬೆನ್ನ ಹಿಂದೆ ನಿಂತಿರುವಾಗ ಭಯದ ಮಾತೆಲ್ಲಿ ತಂದೆ. ತಂದೆಯೂ ನೀವಾದ್ರಿ, ಮಗುವು ನಾನಾದೆ. ಸೆಳೆದುಕೋ ಹೆಣ್ಣನ್ನು ನಿನ್ನ ತೋಳ ತೆಕ್ಕೆಯಲ್ಲಿ ತಂದೆ. ಬಾಳ ಕುಸುತಿಯಲ್ಲಿ ಬಟ್ಟೆಯೂ ನೀನಾದೆ, ಆಡಿಸೋ ಕೈ ದಾರವೂ ನೀನಾದೆ. ನಾ ಬರೀ ಸೂಜಿ ಮಾತ್ರ. ಜೀವನವೆಂಬ ನೀ ಬರೆದ ನಾಟಕದಲ್ಲಿ ನೀ ಹೇಳಿದಂತೆ ನಟಿಸು ನಟಿಸಿ ಸುಮ್ಮನಾಗಿ ನಿನ್ನ ಬಳಿ ಬರುವುದೇ ನನ್ನ ಪಾತ್ರ. ನಟಿಸಿ ಸುಮ್ಮನಾಗಿ ಬರುವುದೇ ನಮ್ಮ ಪಾತ್ರ. ನಮೋ ಶ್ರೀ ರಾಘವೇಂದ್ರಾಯ ನಮಃ. ನಮೋ ಶ್ರೀ ರಾಘವೇಂದ್ರಾಯ ನಮಃ. ನಮಸ್ತೆ ಸ್ನೇಹಿತರೆ, ನಮ್ಮ ಧ್ವನಿ.